N D A ಅಂತ ಹೇಳುವಂಥದ್ದು ಡಿಫೆನ್ಸ್ಗೆ ಹೋಗ್ಲಿಕ್ಕೆ ಇರುವಂಥ ಎಂಟ್ರೆನ್ಸ್ ಟೆಸ್ಟ್. ಅದು ಒಂದು ಟಫೆಸ್ಟ್ ಎಕ್ಸಾಮ್. ನಮ್ಮ ಇಡೀ ಇಂಡಿಯಾದಲ್ಲಿರುವಂಥ ಸೀಟ್ ಎಷ್ಟು ಎನ್ ಡಿ ಎಗೆ ಅಂತೇಳಿ ನಾಲ್ನೂರು ಸೀಟು. ತಾಲೂಕಿನಲ್ಲಿ ನಾವು ನೋಡೋದಾದರೆ ಹನ್ನೆರಡು ವಿದ್ಯಾರ್ಥಿಗಳು ತಾಲೂಕಿನ ಸೆಲೆಕ್ಟ್ ಆದವರು. ಆ ಹನ್ನೆರಡು ವಿದ್ಯಾರ್ಥಿಗಳು ಕೂಡ ಯಾರು ಅಂತ ಹೇಳಿದರೆ ನಮ್ಮ ಎಕ್ಸೆಲ್ ಪಿ ಯು ಕಾಲೇಜಿನ ವಿದ್ಯಾರ್ಥಿಗಳು. ಎನ್ ಡಿ ಎಗೆ ಅಂತ ಹೇಳಿರುವಂಥ ಒಂದು ಸಪ್ರೇಟ್ ಏನಾದರೂ ಕ್ಲಾಸಸ್ ಅಂತ ಸಪ್ರೇಟ್ ಬ್ಯಾಚಸ್ ಇರುವಂಥ ಕಾಲೇಜುಗಳಿದೆ, ಅದು ಎಕ್ಸೆಲ್ ಮಾತ್ರ.
ಆರ್ಮಿಗೆ ಅಥವಾ ನೇವಿ ಏರ್ಫೋರ್ಸಿಗೆ ಜಾಯ್ನ್ ಆಗಬೇಕು, ಅದು ಕೂಡ ಆಫೀಸರ್ ಆಗಿ ಜಾಯ್ನ್ ಆಗಬೇಕು ಅಂತ ಇಷ್ಟು ಸಣ್ಣ ಏಜಲ್ಲಿ ಅಂತ ಕನಸಿರುವ ಮಕ್ಕಳಿಗೆ ನಮ್ಮ ಕಾಲೇಜಲ್ಲಿ ತುಂಬ ನಮ್ಮ ಚೇರ್ಮನ್ ಸರ್ ಅವರು ಕೂಡ ಎನ್ ಸಿ ಸಿ ಬ್ಯಾಕ್ಗ್ರೌಂಡ್ ಇರುವವರೇ. ಅವರು ಇದ್ರ ಬಗ್ಗೆ ತುಂಬ ಆಸಕ್ತಿ ಹೊಂದಿದವರು ಮತ್ತು ತುಂಬ ಅವರಿಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇದೆ. ಎನ್ ಡಿ ಎ ಮಕ್ಕಳಿಗೆ ಸಪ್ರೇಟ್ ಸ್ಲಾಟ್ ಇಟ್ಟು ನಮ್ಮಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಇದ್ದಾರೆ ನಮ್ಮ ಸ್ಟಾಫಲ್ಲಿ, ಅವ್ರ ಜೊತೆ ಸೇರಿಕೊಂಡು ನಾವು ನಾನು ಕೂಡ ಎಸ್ ಡಿ ಎಮ್ ಅಲ್ಲಿ ಓದಿದ N C C ex N C C cadet. So ನಮಗೆ ಏನೇನು ಗೊತ್ತಿದೆ ಅದನ್ನೆಲ್ಲ ಆ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತೇವೆ.
The effort we put in preparation and ಅದು ಎಫರ್ಟಿಗೆ ಇದಷ್ಟು ಹಾರ್ಡ್ ಅನಿಸಿಲ್ಲ, ಯಾಕೆ ನಮ್ಮ ಕಾಲೇಜ್ ಸೈಡಿಂದ ತುಂಬ ಸಪೋರ್ಟ್ ಮಾಡಿದರು.
College identified my love for uh, pi- becoming a pilot and all. They identified it and they motivated me, and then I they told me to write the exam, and it, the outcome came.
Excel is a package which gives all kinds of uh, competitive examination coaching. ಮಕ್ಕಳನ್ನ ತಂದಿಲ್ಲಿ ಬಿಡಿ, ನಾವು ಏನಾದರೂ ಒಂದು ಕ್ರಿಯೇಟ್ ಮಾಡಿ ಕಳಿಸ್ತೇವೆ ಅವ್ರಿಗೆ.
ಈ ಎನ್ ಡಿ ಎ ಪರೀಕ್ಷೆಯನ್ನು ಕ್ಲಿಯರ್ ಮಾಡೋದು ತುಂಬ ಸುಲಭ ಅಂದ್ಕೊಂಡ್ರೆ ಖಂಡಿತ ಸಾಧ್ಯವಿಲ್ಲ. ಇದಕ್ಕೆ ಕಠಿಣ ಪರಿಶ್ರಮ ಬೇಕೇ ಬೇಕು. ಆದರೆ ಇದೀಗ ಹೆಮ್ಮೆ ವಿಷಯ ಅಂತ ಹೇಳಿದ್ರೆ ನಮ್ಮ ಗುರುವಾಯನಕೆರೆಯ ಎಕ್ಸೆಲ್ ಪಿ ಯು ಕಾಲೇಜಿನ ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು ಈ ಒಂದು ಎನ್ ಡಿ ಎ ಎಕ್ಸಾಮ್ನ ಕ್ಲಿಯರ್ ಮಾಡಿ ಹೊಸ ದಾಖಲೆಯನ್ನು ಮಾಡಿದ್ದಾರೆ. ಈ ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ ಮಾತಾಡೋಕ್ಕೆ ಎಕ್ಸೆಲ್ ಪಿ ಯು ಕಾಲೇಜಿನ ಅಧ್ಯಕ್ಷರಾಗಿರುವಂತಹ ಜೊತೆಗೆ ಶಿಕ್ಷಕ ರತ್ನ ಹಾಗೂ ವಿಜಯರತ್ನ ಪ್ರ- ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಸುಮಂತ್ ಕುಮಾರ್ ಜೈನ್ ಇದ್ದಾರೆ. ಸರ್ ನಮಸ್ತೆ. ಫಸ್ಟ್ ಆಫ್ ಆಲ್ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಅಭಿನಂದನೆಗಳು.
ನಮಸ್ಕಾರ ಎಲ್ಲ ಸುದ್ದಿ ವೀಕ್ಷಕರಿಗೆ ಆ, ಧನ್ಯವಾದಗಳು. ತುಂಬ ಖುಷಿ ಆಗ್ತದೆ, ಯಾಕೆಂತ ಹೇಳಿದರೆ ಈ ಎನ್ ಡಿ ಎ ಅಂತ ಹೇಳುವಂಥದ್ದು ತುಂಬ ಒಂದು ಟಫೆಸ್ಟ್ ಎಕ್ಸಾಮ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇಡೀ ನಮ್ಮ ಭಾರತದಲ್ಲಿ ನಡೆಯುವಂಥ ಈಗ ಒಂದು ಸ ಪಿ ಯು ಸಿಯ ಲೆವೆಲ್ನ ಮಕ್ಕಳಿಗೆ ಆ, ಒಂದು U P S C first exam ಮಾಡುವಂಥದ್ದು ಇದು. ಯಾಕಂದರೆ ಎನ್ ಡಿ ಎ ಅಂತ ಹೇಳುವಂಥದ್ದು ಡಿಫೆನ್ಸ್ಗೆ ಹೋಗ್ಲಿಕ್ಕೆ ಇರುವಂಥ ಎಂಟ್ರೆನ್ಸ್ ಟೆಸ್ಟ್ ಟೆಸ್ಟ್ ಇದು. ಸೊ ಇದನ್ನು ಕಂಡಕ್ಟ್ ಮಾಡೋದು ಯಾರು ಅಂತ ಹೇಳಿದರೆ ಯು ಪಿ ಎಸ್ ಸಿ ಅವರು. ಸೊ ಹಾಗಾಗಿ ಇದು ಒಂದು ಟಫೆಸ್ಟ್ ಎಕ್ಸಾಮ್. ನಮ್ಮ ಇಡೀ ಇಂಡಿಯಾದಲ್ಲಿರುವಂಥ ಸೀಟ್ ಎಷ್ಟು ಎನ್ ಡಿ ಎಗೆ ಅಂತೇಳಿ ನಾಲ್ನೂರು ಸೀಟು ಅಂತ ನಾಲ್ನೂರು ಸೀಟ್ ಇರುವಂಥ ಎಕ್ಸಾಮಿಗೆ ನಮ್ಮ ಒಂದು ಹನ್ನೆರಡು ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಒಂದು ಖುಷಿಯ ವಿಚಾರ. ತಾಲೂಕು ತಾಲೂಕಿನಲ್ಲಿ ನಾವು ನೋಡೋದಾದರೆ ಹನ್ನೆರಡು ವಿದ್ಯಾರ್ಥಿಗಳು ತಾಲೂಕಿನ ಸೆಲೆಕ್ಟ್ ಆದವರು. ಆ ಹನ್ನೆರಡು ವಿದ್ಯಾರ್ಥಿಗಳು ಕೂಡ ಯಾರು ಅಂತ ಹೇಳಿದರೆ ನಮ್ಮ ಎಕ್ಸೆಲ್ ಪಿ ಯು ಕಾಲೇಜಿನ ವಿದ್ಯಾರ್ಥಿಗಳು. ಅದು ತುಂಬ ಖುಷಿಯ ವಿಚಾರ. ಆ ಹನ್ನೆರಡು ವಿದ್ಯಾರ್ಥಿಗಳು ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ. ಆದರೂ ನಮ್ಮ ಕೋಆರ್ಡಿನೇಟರ್ ಜೋಸ್ಟಮ್ರಿದ್ದಾರೆ, ತುಂಬ ಒಳ್ಳೆ ವರ್ಕ್ ಮಾಡಿದ್ದಾರೆ. ತುಂಬ ಒಂದು ಖುಷಿಯಾಗಿದೆ ಅವರಿಗೆ. ನೆಕ್ಸ್ಟಿಗೆ ನಮಗೆ ಬೇಕಾಗಿರುವಂಥದ್ದು ಯಾವುದು ಎಸ್ ಎಸ್ ಬಿ ಅವರಿಗೆ ಹೋಗಲಿಕ್ಕೆ ಯಾವುದೆಲ್ಲ ಸಪೋರ್ಟ್ ಬೇಕು ಅದೆಲ್ಲ ರೀತಿಯ ಒಂದು ಕೋಚಿಂಗನ್ನು ಕೂಡ ನಾವು ಕೊಡುವಂಥದ್ದು. ಇಡೀ ನಮ್ಮ ಕರ್ನಾಟಕದಲ್ಲಿ ನೋಡಿದರೂ ಕೂಡ ಎನ್ ಡಿ ಎಗೆ ಅಂತ ಹೇಳಿರುವಂಥ ಒಂದು ಸಪ್ರೇಟ್ ಏನಾದರೂ ಕ್ಲಾಸಸ್ ಅಂತ ಸಪ್ರೇಟ್ ಬ್ಯಾಚಸ್ ಇರುವಂಥ ಕಾಲೇಜುಗಳಿದೆ, ಅದು ಎಕ್ಸೆಲ್ ಮಾತ್ರ. ನಮ್ಮ ಕಾಲೇಜಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದರೆ ಎನ್ ಡಿಗೆ ಹೋ ಎನ್ ಡಿ ಎಗೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಸಪ್ರೇಟೇ ಬ್ಯಾಚ್ ಮಾಡಿ ಅದಕ್ಕೊಂದು ಒಳ್ಳೆಯ ಒಂದು ಟ್ರೈನಿಂಗನ್ನು ಕೂಡ ಕೊಡ್ತಾ ಇದ್ದೇವೆ. ತುಂಬ ಒಂದು ಖುಷಿಯಾಯಿತು.
ಅವರಿಗೆ ನೆಕ್ಸ್ಟ್ ಎಕ್ಸಾಮಿಗೆ ನೆಕ್ಸ್ಟಿಗೆ ಅವರಿಗೆ ಯಾವ ಥರ ಎಕ್ಸಾಮ್ಸ್ ಬೇಕು, ಎಸ್ ಎಸ್ ಬಿ ಎಲ್ಲದೂ ಕೂಡ ನಮ್ಮ ಕಾಲೇಜಲ್ಲಿ ನಾವು ಕೊಡುವಂಥದ್ದು. ತುಂಬ ಖುಷಿಯಾಗಿದೆ.
ಸೊ ಇನ್ನೊಂದು, ಅಷ್ಟು ಜನರಲ್ಲಿ ಒಬ್ಬರು ಹುಡುಗಿ ಕೂಡ ಇದ್ದಾಳೆ, ವಿದ್ಯಾರ್ಥಿನಿ ಕೂಡ ಇರುವಂಥದ್ದು, ಇದು ಇನ್ನಷ್ಟು ಹೆಮ್ಮೆಯ ವಿಚಾರ.
ಹೌದು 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 ಖಂಡಿತ ಖಂಡಿತ. ಕಳೆದ ವರ್ಷ ನಿಮ್ಗೆ ಗೊತ್ತಿರ್ಬೋದು, ಎನ್ ಡಿ ಎ ಗರ್ಲ್ಸ್ ಕೂಡ ಮೊದಲು ಬಾಯ್ಸ್ಗೆ ಮಾತ್ರ ಇದ್ದಂಥ ಎಕ್ಸಾಮ್ ಎನ್ ಡಿ ಎ ಅಂತ ಹೇಳುವಂಥದ್ದು. ಕಳೆದ ವರ್ಷಗಳಿಂದ ನಮ್ಮ ಗರ್ಲ್ಸ್ ಕೂಡ ಬರಿಬೋದು ಅಂತ ಹೇಳಿ ನಮ್ಮ ರೂಲ್ಸ್ ಬಂದಿದೆ. ಹಾಗಾಗಿ ನಮ್ಮ ಹುಡುಗಿ ಸೆಲೆಕ್ಟ್ ಆಗಿರೋದು ತುಂಬ ಖುಷಿಯ ವಿಚಾರ. ಯಾಕಂದ್ರೆ ನಮ್ಮ ಉದ್ದೇಶ ಕೂಡ ಅದೇ ಇತ್ತು. ನಮ್ಮ ಎಕ್ಸೆಲ್ ಸಂಸ್ಥೆಯನ್ನು ಈ ಗ್ರಾಮೀಣ ಪ್ರದೇಶದಲ್ಲಿ ಸ್ಟಾರ್ಟ್ ಮಾಡಿದಂಥ ಪ್ರಾಮಾಣಿಕ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ನಮ್ಮಲ್ಲಿ ಎರಡು ವರ್ಷ ಓದಿ ಹೋಗುವಾಗ ಅವರೊಂದು ಒಳ್ಳೆಯ ದೇಶದ ಪ್ರಜೆ ಆಗಬೇಕು, ಅಪ್ಪ ಅಮ್ಮನಿಗೆ ಒಂದು ಒಳ್ಳೆ ಆಸ್ತಿ ಆಗಬೇಕು ಅಂತ ಹೇಳುವಂಥ ಒಳ್ಳೆಯ ಉದ್ದೇಶ. ಈ ನಿಟ್ಟಿನಲ್ಲಿ ದೇಶ ಸೇವೆಗೆ ಹೋಗುವಂಥ ಮಕ್ಕಳಿಗೆ ಈಗಲಿಂದಲೇ ನಾವು ಸ್ವಲ್ಪ ರೆಡಿ ಮಾಡಿ, ಪಿ ಯು ಸಿಯಲ್ಲಿ ಯಾರು ಪಿ ಸಿ ಎಮ್ ಸಬ್ಜೆಕ್ಟ್ ಇರ್ತಾರೆ ಅವರಿಗೊಂದು ಒಳ್ಳೆಯ ಅವಕಾಶ ಇರುವಂಥದ್ದು. ಸೊ ಇಂಥ ಒಂದು ಒಳ್ಳೆಯ ಖುಷಿ ಆಗ್ತದೆ.
Okay sir, thank you sir.
ಹಾಂ, thank you thank you.
ಇಷ್ಟೊತ್ತು ಆ ಮಕ್ಕಳ ಬಗ್ಗೆ, ಎನ್ ಡಿ ಎ ಕೋರ್ಸ್ ಬಗ್ಗೆ ಸುಮಂತ್ ಕುಮಾರ್ ಜೈನ್ ಮಾತಾಡಿದ್ರು, ಪ್ರೆಸಿಡೆಂಟ್ ಮಾತಾಡಿದ್ರು. ಇದೀಗ ಆ ಮಕ್ಕಳಿಗೆ ಕೋಚಿಂಗ್ ಕೊಡುವಂತಹ ಕೋಆರ್ಡಿನೇಟರ್ ಆಗಿರೋದು ಜೋಸ್ಟಮ್ ಸರ್ ಇದ್ದಾರೆ. ಸರ್ ನಮಸ್ತೆ. ಆ್ಯಕ್ಚುಲಿ ನಿಮ್ಮ ಒಂದು ಗರಡಿಯಲ್ಲಿ ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು, ಅದು ತಾಲೂಕಲ್ಲಿ ಒಟ್ಟಾರೆಯಾಗಿ ಹನ್ನೆರಡು ವಿದ್ಯಾರ್ಥಿಗಳು ಎನ್ ಡಿ ಎಲ್ಲಿ ಕ್ಲಿಯರ್ ಮಾಡಿರುವಂಥದ್ದು. ನಿಮಗೆ ಫಸ್ಟ್ ಕೇಳೋದು ಎಷ್ಟು ಖುಷಿ ಆಗ್ತಾ ಇದೆ ಅನ್ನುವಂಥದ್ದು?
ತುಂಬ ತುಂಬ ಖುಷಿ ಆಗ್ತದೆ ಮೇಡಮ್. ಆ್ಯಕ್ಚುಲಿ ಅಂದರೆ ಸರ್ ಆಲ್ರೆಡಿ ಹೇಳಿದಾಗೆ ಈಗ ನಮ್ಮಲ್ಲಿ ಎನ್ ಡಿ ಎ ಅಂತ ಹೇಳುವಾಗ ಈಗ ನಾರ್ಮಲಿ ನಾರ್ತ್ ಇಂಡಿಯಾದಲ್ಲಿ ಇದ್ರ ಇದು ಆಲ್ರೆಡಿ ತುಂಬ ಟ್ರೆಂಡಲ್ಲಿದೆ. ಅದಕ್ಕಂತಲೇ ಸಪ್ರೇಟ್ ಅಕಾಡೆಮಿಗಳು ಇರ್ತವೆ. ಎನ್ ಡಿ ಎಗೆ ಅಂತಲೇ N D A separate academy ಕಾಲೇಜಸ್ಗಳು N D A ಎಕ್ಸಾಮ್ಗೋಸ್ಕರನೇ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಸೌತ್ ಕನ್ನಡದಲ್ಲಿ ನಾರ್ಮಲಿ ಎಲ್ಲರೂ ಮಕ್ಕಳು ಪ್ರಿಫರ್ ಮಾಡೋದು ನೀಟ್, ಜೆ ಇ ಬಿಟ್ಟರೆ ಅದರ್ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ತುಂಬ ರೇರ್. ಅದರಲ್ಲೂ ಡಿಫೆನ್ಸ್ ಫೀಲ್ಡಿಗೆ ಅಂತ ಹೇಳುವಾಗ ತುಂಬ ಕಡಿಮೆ ಮಕ್ಕಳು. ಅದರಲ್ಲಿ ಯಾರು ಈಗ ನಮ್ಮ ಕಾಲೇಜಲ್ಲಿರುವಂಥ ಒಟ್ಟು ವಿದ್ಯಾರ್ಥಿಗಳಲ್ಲಿ ಯಾರು ತುಂಬ ಡಿಫೆನ್ಸ್ ಸೆಕ್ಟರಿಗೆ ಹೋಗಬೇಕು ಅಥವಾ ಅವರು ಎನ್ ಸಿ ಸಿ ಬ್ಯಾಕ್ಗ್ರೌಂಡಲ್ಲಿ ಬಂದಿರ್ತಾರೆ ಅಥವಾ ಅವ್ರ ಮನೆಯಲ್ಲಿ ಡಿಫೆನ್ಸ್ ಅವ್ರು ಇರ್ತಾರೆ, ಅಂಥವರಿಗೆ ಆರ್ಮಿಗೆ ಅಥವಾ ನೇವಿ ಏರ್ಫೋರ್ಸಿಗೆ ಜಾಯ್ನ್ ಆಗಬೇಕು, ಅದು ಕೂಡ ಆಫೀಸರ್ ಆಗಿ ಜಾಯ್ನ್ ಆಗಬೇಕು ಅಂತ ಇಷ್ಟು ಸಣ್ಣ ಏಜಲ್ಲಿ ಅಂತ ಕನಸಿರುವ ಮಕ್ಕಳಿಗೆ ನಾವು ನಮ್ಮ ಕಾಲೇಜಲ್ಲಿ ತುಂಬ ನಮ್ಮ ಚೇರ್ಮನ್ ಸರ್ ಅವರು ಕೂಡ ಎನ್ ಸಿ ಸಿ ಬ್ಯಾಕ್ಗ್ರೌಂಡ್ ಇರುವವರೇ. ಅವರು ಇದ್ರ ಬಗ್ಗೆ ತುಂಬ ಆಸಕ್ತಿ ಹೊಂದಿದವರು ಮತ್ತು ತುಂಬ ಅವರಿಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇದೆ. ಈಗ ನಾವು ಒಂದು ವಿಷಯವನ್ನು ಅವ್ರ ಮುಂದೆ ಈಗ ಎನ್ ಡಿ ಎ ಮಕ್ಕಳಿಗೆ ಈ ರೀತಿ ನಾವು ಒಂದು ಕೋಚಿಂಗ್ ಕೊಡುವ ಅಂತ ಅವ್ರ ಹತ್ರ ಅಪ್ರೋಚ್ ಮಾಡಿದ ತಕ್ಷಣ, ಇಲ್ಲ ಸರ್ ನಮ್ಮ ಮಲ್ಪುಗ ಏನು ಮಾಡಬೇಕು ಹೇಳಿ ಅಂತೇಳಿ ಅಷ್ಟು ಒಂದು ಎಂಥೂಸಿಯಾಸಮಲ್ಲಿ ಅವ್ರು ನಮಗೆ ಸಪೋರ್ಟ್ ಮಾಡಿದ್ರು. ಅದೇ ಇದಕ್ಕೆಲ್ಲ ಈ ಎಲ್ಲ ಸಕ್ಸಸ್ಸಿಗೆ ಮೇಜರ್ ಕ್ರೆಡಿಟ್ ಅವರಿಗೆ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಪ್ರಿನ್ಸಿಪಲ್ ಸರ್ ಕೂಡ ಇದ್ದಾರೆ, ಪ್ರಜ್ವಲ್ ಸರ್ ಕೂಡ, ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಈ ಒಂದು ಎನ್ ಡಿ ಎ ಮಕ್ಕಳಿಗೆ ಯಾವುದೇ ಈಗ ಫಿಸಿ ನಮ್ಮಲ್ಲಿ ಈಗ ಬೇರೆ ಕಾಲೇಜ್ ಇಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ಈಗ ಡಿಫೆನ್ಸ್ ಸೆಕ್ಟ್ರಿಗೆ ಹೋಗೋ ಮಕ್ಕಳಿಗೆ ಸ್ವಲ್ಪ ಫಿಸಿಕಲ್ ಫಿಟ್ನೆಸ್ ಕೂಡ ಬೇಕಾಗುತ್ತೆ. ಸೊ ನಾರ್ಮಲಿ ಈಗ ನಮ್ಮ ಕಾರ್ಪೊರೇಟ್ ಕಾಲೇಜಸ್ಗಳಲ್ಲಿ ಓದೋ ಜೆ ಇ ನೀಟ್ ಅಂತ ಹೇಳುವಾಗ ಅದಕ್ಕೆ ಹಗಲು ರಾತ್ರಿ ಶ್ರಮ ಬೇಕಾಗುತ್ತೆ, ಅವರಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ನಮ್ಮಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ ನಾವು ಅದಕ್ಕೂ ಅವಕಾಶ ಕೊಡ್ತೇವೆ. ಈಗ ಈವ್ನಿಂಗ್ ಟೈಮಲ್ಲಿ ಅವ್ರಿಗೆ ಯಾವಾಗ ಗ್ಯಾಪ್ ಇರುತ್ತೋ ಎನ್ ಡಿ ಎ ಮಕ್ಕಳಿಗೆ ಸ್ಪ ಸಪ್ರೇಟ್ ಸ್ಲಾಟ್ ಇಟ್ಟು ನಮ್ಮಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಇದ್ದಾರೆ ನಮ್ಮ ಸ್ಟಾಫ್ಗಳಲ್ಲಿ, ಅವ್ರ ಜೊತೆ ಸೇರಿಕೊಂಡು ನಾವು ನಾನು ಕೂಡ ಎಸ್ ಡಿ ಎಮ್ ಅಲ್ಲಿ ಓದಿದ N C C ex N C C cadet. So ನಮಗೆ ಏನೇನು ಗೊತ್ತಿದೆ ಅದನ್ನೆಲ್ಲ ಆ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತೇವೆ. ಅಂದರೆ ಸ್ಟ್ರೆಂತ್ನಿಂಗ್ ಎಕ್ಸಸೈಸ್ ಏನು ದೊಡ್ಡ ಮಟ್ಟಕ್ಕೆ ಅಲ್ಲ, ಅವರ ಏಜಿಗೆ ಅವ್ರಿಗೆ ಏನು ಫಿಸಿಕಲ್ ಸ್ಟ್ರೆಂತಿಂಗ್ ಬೇಕು ಅದನ್ನು ಕೂಡ ಮಾಡಿ ಕೊಡ್ತಾ ಇದ್ದೇವೆ ಕಾಲೇಜಲ್ಲಿ. ಸೊ ಇಷ್ಟೆಲ್ಲ ಮಾಡುವಾಗ ಈ ಒಂದು ರಿಸಲ್ಟ್ ಬಂದದ್ದು ನೋಡಿ ನಮಗೆ ತುಂಬ ಖುಷಿ ಇದೆ, ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಈಗ ನಾನು ಒಬ್ಬ ಕೋಆರ್ಡಿನೇಟರ್ ಆಗಿ ಇದು ಈ ಕ್ರೆಡಿಟ್ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಸಲ್ಲುತ್ತೆ. ನಾನೊಬ್ಬನೇ ಅಲ್ಲ, ಆ್ಯಕ್ಚುಲಿ ಚೇರ್ಮನ್ ಸರು, ಪ್ರಿನ್ಸಿಪಾಲ್, ಅದ್ರ ಜೊತೆಗೆ ನಮ್ಗೆ ಎನ್ ಡಿ ಎ ಫ್ಯಾಕಲ್ಟೀಸ್ಗಳಿದ್ದಾರೆ. ಅದರಲ್ಲೂ ಮ್ಯಾಥ್ಸ್ ಇಲ್ಲಿ ತುಂಬ ಇಂಪಾರ್ಟೆಂಟ್. ಸೈನ್ಸ್ ಮಕ್ಕಳಿಗೆ ಮಾತ್ರ ಆಗುವಂಥ ಎಕ್ಸಾಮ್, ಅದರಲ್ಲೂ ಮ್ಯಾಥ್ಸ್ ತುಂಬ ಸ್ಟ್ರಾಂಗ್ ಇರಬೇಕಾಗುತ್ತೆ. ಸೊ ಈ ಮಕ್ಕಳಿಗೆ ಮ್ಯಾಥ್ಸಲ್ಲಿ ಮ್ಯಾಥ್ಸ್ ಫ್ಯಾಕಲ್ಟೀಸ್ ಆಗಿ ನಮಗೆ ನಮ್ಮಲ್ಲಿ ಪ್ರವೀಣ್ ಪಾಟೀಲ್ ಸರ್ ಇದ್ದಾರೆ, ಹಾಗೆ ಇಂಗ್ಲೀಷ್ ಸಪ್ರೇಟ್ ಅದಕ್ಕೆ ಎನ್ ಡಿ ಎ ಫ್ಯಾಕಲ್ಟಿ ಮ್ಯಾಮ್ಗಳಿದ್ದಾರೆ, ಬೇರೆ ತುಂಬ ಸ್ಟಾಫ್ಗಳು, ಹೆಸರು ಹೇಳಲಿಕ್ಕೆ ತುಂಬ ಜನ ಇದ್ದಾರೆ. ಸೊ ಇವರೆಲ್ಲರದ್ದು ಒಂದು ಒಟ್ಟಾಗಿರುವಂಥ ಪ್ರಯತ್ನದ ಫಲ ಅಂತ ಹೇಳಲಿಕ್ಕೇ ತುಂಬ ಇಷ್ಟಪಡ್ತೇನೆ. ಸೊ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಮಕ್ಕಳು ಅದೊಂದು ಇಂಟ್ರೆಸ್ಟಲ್ಲಿ ಕನ್ಸ್ಕೊಂಡು ಆ ಎಕ್ಸಾಮ್ ಬರೆದಾಗ ಅದನ್ನು ಕ್ವಾಲಿಫೈ ಆಗಿದ್ದಾರೆ. ಅಂದರೆ ಇದು ರಿಟನ್ ಟೆಸ್ಟ್ ಆದರೂ ಕೂಡ ನಮಗೆ ತುಂಬ ಖುಷಿ ಇದೆ, ಎಲ್ಲರೂ ಅಷ್ಟು ಸುಲಭವಾಗಿ ಕ್ವಾಲಿಫೈ ಮಾಡ.
ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾರೆ.
ಹೌದು ಹೌದು ಡೆಫಿನೆಟ್ಲಿ. ಮತ್ತು ಈ ಎಕ್ಸಾಮಲ್ಲಿ ಬರೀ ಫಿಸಿಕ್ಸ್, ಮ್ಯಾಥ್ಸ್ ಅಥವಾ ಇಂಗ್ಲೀಷ್ ಹಿಡ್ಕೊಂಡು ಆಗೋದಿಲ್ಲ. ಅದ್ರ ಜೊತೆಗೆ ಅವರು ಜಿಯೋಗ್ರಫಿ ಓದಬೇಕು, ಕರೆಂಟ್ ಅಫೇರ್ಸ್ ಓದಬೇಕು, ಹಿಸ್ಟ್ರಿ ಓದಬೇಕು. ಸೈನ್ಸ್ ಮಕ್ಕಳಿಗೆ ಹಿಸ್ಟ್ರಿ, ಜಿಯೋಗ್ರಫಿ ಎಲ್ಲ ಅವರು ರೀಕಾಲ್ ಮಾಡೋದಂದರೆ it is not that easy.
ಹೌದು.
So they did it. We we definitely proud about the student. Of of course ಮಕ್ಕಳಿಗೆ ತುಂಬ ನಾವು ಕಂಗ್ರಾಟ್ಸ್ ಹೇಳ್ತೇವೆ. ಅದ್ರ ಜೊತೆಗೆ ಅವರಿಗೆ ನೆಕ್ಸ್ಟ್ ಬರುವ ಇಂಟರ್ವ್ಯೂಗೆ ಕಾಲೇಜ್ ಕಡೆಯಿಂದ, ಚೇರ್ಮನ್ ವತಿಯಿಂದ, ಎಲ್ಲರ ಕಡೆಯಿಂದ ಅವರಿಗೆ ನಾನು ವಿಶಸ್ ಹೇಳಲಿಕ್ಕೆ ಕೂಡ ಬಯಸ್ತೇನೆ.
ಓಕೆ, ಇನ್ನೊಂದು ಎನ್ ಡಿ ಎ ಬಗ್ಗೆ ಅನೇಕ ಮಕ್ಕಳಿಗೆ ಗೊತ್ತಿರೋದಿಲ್ಲ, ಪೇರೆಂಟ್ಸ್ ಕೂಡ ಗೊತ್ತಿರೋದಿಲ್ಲ. So N D A next step ಹೇಗಿರುತ್ತೆ, ಯಾವ ಥರ ಇಂಟರ್ವ್ಯೂಸ್ ಇರುತ್ತೆ, ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅನ್ನುವಂಥದ್ದು ಮಾಹಿತಿ.
ಓಕೆ, ಅದು ಅದು ತುಂಬ ಒಳ್ಳೆಯ ಕ್ವಶನ್. ಆ್ಯಕ್ಚುಲಿ ನಮ್ಮ ಬೆಳ್ತಂಗಡಿಯಲ್ಲೂ ಕೂಡ ಇನ್ನೂ ಕೂಡ ತುಂಬ ಜನರಿಗೆ, ನಾವು ಕೂಡ ನಮ್ಮ ಪಿ ಯು ಟೈಮಲ್ಲಿ ಎನ್ ಡಿ ಎ ಎಕ್ಸಾಮ್ ಬಗ್ಗೆ ಅಥವಾ ನಾವು ತುಂಬ ಆಸೆ ಇಟ್ಕೊಂಡಿದ್ವಿ, ಬಟ್ ಇದ್ರ ಬಗ್ಗೆ ಎಕ್ಸ್ಪೋಷರ್ ಇರಲಿಲ್ಲ ನಮಗೆ. ಬಟ್ ಈಗಲೂ ನಮ್ಮ ತಾಲೂಕಲ್ಲಿ ಈಗ ಎಕ್ಸೆಲ್ ಬಿಟ್ಟರೆ ಬೇರೆ ಯಾವ ಕಾಲೇಜಲ್ಲೂ ಕೂಡ ಎನ್ ಡಿ ಎ ಅಂತ ಹೇಳುವ ಅದರ ಒಂದು ಇಂಪಾರ್ಟೆನ್ಸ್ ಏನು, ಅಥವಾ ಹೇಗೆ ಎಂಟ್ರಿ ಮಾಡ್ಬೋದು, ಅದಕ್ಕೆ ಕೋಚಿಂಗ್ ಯಾವ ರೀತಿ ಬೇಕು, ಯಾವ ಸಬ್ಜೆಕ್ಟ್ ಪ್ರಿಪೇರ್ ಆಗಬೇಕು, ಎಸ್ ಎಸ್ ಬಿ ಅಂದರೆ ಏನು, ಇದ್ರ ಬಗ್ಗೆ ಮಕ್ಕಳಿಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ. ಅದು ನೂರಕ್ಕೆ ನೂರು ಸತ್ಯ ಅದು. ಸೊ ಇಲ್ಲಿ ಏನು ಅಂತ ಹೇಳಿದರೆ, ನಾವು ಮಕ್ಕಳಿಗೆ ಫಸ್ಟ್ ಆಫ್ ಆಲ್ ಅವರಿಗೆ ಎನ್ ಡಿ ಎ ಬಗ್ಗೆ ಐಡಿಯಾ ಕೊಡ್ತೇವೆ. ಎಲ್ ಬರೀ ಎನ್ ಡಿ ಎ ಅಂತಲ್ಲ, ನಾಟಾ ಇರ್ಬೋದು, ಎನ್ ಡಿ ಎ ಇರ್ಬೋದು, ಅಥವಾ ಬೇರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು. ನಾವು ನಮ್ಮಲ್ಲಿ ನೀಟ್, ಜೆ ಇ ಅಂತ ಮಾತ್ರ ಅಲ್ಲ, ಬರುವ ಎಲ್ಲ ಮಕ್ಕಳಿಗೆ ಅವ್ರು ಯಾವ ಆಸೆ ಇಟ್ಕೊಂಡು ಬರ್ತಾರೋ ಅದಕ್ಕೆ ಏನು ರೂಟ್ ಇದೆ, ಯಾವ ಎಕ್ಸಾಮ್ ಬರೀಬೇಕು, ಅದ್ರ ಬಗ್ಗೆ ನಾವು ಡೀಟೇಲ್ಡ್ ಇನ್ಫಾರ್ಮೇಷನ್ ಅದಕ್ಕೆ ಓರಿಯೆಂಟೇಷನ್ ಪ್ರೋಗ್ರಾಮಲ್ಲಿ ಕೊಡ್ತೇವೆ. ಅದ್ರ ಜೊತೆಗೆ ಈಗ ಎನ್ ಡಿ ಎ ಬಗ್ಗೆ ಹೇಳೋದಾದರೆ, ಇದು ನೇವಿಗೆ, ಏರ್ಫೋರ್ಸಿಗೆ ಅಥವಾ ಆರ್ಮಿಗೆ ಆಫೀಸರ್ ಪೋಸ್ಟಲ್ಲಿ ಎಂಟರ್ ಆಗಲಿಕ್ಕಿರುವಂಥ ಒಂದು ಎಂಟ್ರಿ ಇದು. ಅದು ಕೂಡ ಪಿ ಯು ಸಿ ಮಕ್ಕಳಿಗೆ ಸಿಗುವಂಥ, ಸೈನ್ಸ್ ಮಕ್ಕಳಿಗೆ ಸಿಗುವಂಥ ಒಂದು ಎಂಟ್ರಿ ಆಗಿರುತ್ತೆ. ಸೊ ಅವರು ರಿಟನ್ ಟೆಸ್ಟಲ್ಲಿ ಕ್ವಾಲಿಫೈ ಆದಮೇಲೆ, ಈಗ ನಮ್ಮ ಮಕ್ಕಳು ಕ್ವಾಲಿಫೈ ಆಗಿದ್ದಾರೆ, ನೆಕ್ಸ್ಟ್ ಸ್ಟೆಪ್ ಅಂತಿರೋದು ಅವರಿಗೆ ಎಸ್ ಎಸ್ ಬಿ ಅಂತ ಒಂದು ಇಂಟರ್ವ್ಯೂ ನಡೆಯುತ್ತೆ. One of the toughest interview in India.
ಆಲ್ಮೋಸ್ಟ್ ಫೈವ್ ಡೇಸ್ ಆ ಇಂಟರ್ವ್ಯೂ ನಡೆಯುತ್ತೆ. ಆ ಫೈವ್ ಡೇಸ್ ಇಂಟರ್ವ್ಯೂಯಲ್ಲಿ ಅವರಿಗೆ ಬೇರೆ ಬೇರೆ ಥರದ ಟಾಸ್ಕ್ಗಳಿರ್ತವೆ. ಗ್ರೌಂಡ್ ಟಾಸ್ಕ್ ಇರ್ಬೋದು ಅಥವಾ ಪರ್ಸನಲ್ ಇಂಟರ್ವ್ಯೂ ಇರುತ್ತೆ, ಒಂದು P P D T test ಅಂತ ಇರುತ್ತೆ. ಅದಕ್ಕೆ ಡೀಟೇಲಿಂಗ್ ಹೇಳಲಿಕ್ಕೆ ಹೋದರೆ ಆ ಐದು ದಿನಕ್ಕೆ ಐದು ದಿನದಷ್ಟು ಆ, ಅದಕ್ಕೆ ಬೇಕಾಗುವಷ್ಟು ತುಂಬ ರೀತಿಯ ಬೇರೆ ಬೇರೆ ರೀತಿಯ ಟೆಸ್ಟ್ಗಳನ್ನು ಆರ್ಮಿ ಆಫೀಷಿಯಲ್ಸ್ ಅವರು ಮಾಡ್ತಾರೆ. ಸೊ ಯಾಕಂತ ಹೇಳಿದ್ರೆ ಅವರಿಗೆ ಒಬ್ಬ ಆಫೀಸರ್ ಬೇಕಾಗಿರೋದು, ನಾರ್ಮಲ್ ಸೋಲ್ಜರ್ ಪೋಸ್ಟ್ಗೆ ಎಂಟ್ರಿ ಅಲ್ಲ. ಸೊ ಆಫೀಸರ್ ಅಂತ ಹೇಳುವಾಗ in all ways he should be a perfect man. So he should lead a team. Next ನಾಳೆ ಏನೋ ಒಂದು ಕಂಟ್ರಿಗೋಸ್ಕರ ಏನೋ ಮಾಡಬೇಕು ಅಂತ ಹೇಳಿದಾಗ this student may be ಈ ಹನ್ನೆರಡು ಜನರಲ್ಲಿ ಒಬ್ಬ ಆಗಿರ್ಬೋದು, ಅವನು ಒಂದು ಬೆಟಾಲಿಯನ್ ಸೋಲ್ಜರ್ಸ್ ಇದ್ದ ಲೈಫ್ ಅವನ ಕೈಯಲ್ಲಿರುತ್ತೆ. ಸೊ ಅದನ್ನು ಲೀಡ್ ಮಾಡಬೇಕಂತ ಆ ಲೀಡರ್ಶಿಪ್ ಕೆಪಾಸಿಟಿ ಬೇಕಾಗಿರುತ್ತೆ, ಆ ಲೀಡರ್ಶಿಪ್ ಕ್ವಾಲಿಟೀಸ್ ಬೇಕಾಗಿರುತ್ತೆ. Someone will have like ಅದು ಇನ್ಬಿಲ್ಟ್ ಆಗಿ ಬಂದಿರುತ್ತೆ, ಇನ್ನು ಕೆಲವರಿಗೆ ಅದನ್ನು ನಾವು ಡೆವಲಪ್ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಕ್ವಾಲಿಟೀಸ್ ಇದ್ದವರನ್ನು ಈ ಐದು ದಿನ ಇಂಟರ್ವ್ಯೂಯಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಆದ್ರೆ ಅಂತ ಹೇಳಿದ್ರೆ ನೆಕ್ಸ್ಟ್ ಅವರು ಈ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅನ್ನೋ ಆ, ನಮ್ಮ ಖಡಕ್ವಾಸ್ಲ ಪುಣೆಯಲ್ಲಿ ಅದರ ಸೆಂಟರ್ ಇದೆ, ಅಲ್ಲಿಗೆ ಅವರು ಸೆಲೆಕ್ಟ್ ಆಗ್ತಾರೆ. ನೆಕ್ಸ್ಟ್ ಅವರಿಗೆ ಅಲ್ಲಿ ಗ್ರ್ಯಾಜುಯೇಷನ್ ಪ್ರೋಗ್ರಾಮ್ ಅಲ್ಲೇ ನಡೆಯುತ್ತೆ. ಮೇ ಬಿ ಅವರು ಡಿಗ್ರಿ ಕೋರ್ಸಸ್ ಚೂಸ್ ಮಾಡ್ಬೋದು ಅಥವಾ ಬಿ ಇ ಕೋರ್ಸಸ್ ಚೂಸ್ ಮಾಡ್ಬೋದು. ಆ ಕೋರ್ಸಸ್ಸನ್ನು ಮುಗಿಸ್ಕೊಂಡು ಅವರು ಫೈನಲಿ ಒಂದು ಆಫೀಸರ್ ಆಗಿ with the lieutenant rank he can recommend into the armed forces.
Okay okay sir, thank you. ಯಾಕೆಂದರೆ ತುಂಬ ಮಂದಿಗಿಂತ ಇನ್ಫಾರ್ಮೇಷನ್ ನೀಡಿದೆ. ನಮ್ಮ belthangadynews ಗ್ರಾಮೀಣ ಮಟ್ಟದಲ್ಲಿ, ಗ್ರಾಮೀಣ ಭಾಗದಲ್ಲಿರುವಂಥ ಕಾಲೇಜ್ ಇತ್ತು. ಸೊ ಇಂತಹ ಕಾಲೇಜಲ್ಲಿ ಎನ್ ಡಿ ಎ ಈ ಡಿಪಾರ್ಟ್ಮೆಂಟ್ ಹನ್ನೆರಡು ಜನ ವಿದ್ಯಾರ್ಥಿಗಳು ಎಕ್ಸಾಮ್ ಕ್ಲಿಯರ್ ಮಾಡಿ ತುಂಬ ಖುಷಿ, ತುಂಬ ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. Thank you sir. Excel P U ಕಾಲೇಜಿನ N D A exam clear ಮಾಡಿರುವಂಥ ತೇಜಲ್ ಈಗ ನಮ್ಮ ಜೊತೆ ಇದ್ದಾರೆ. So first of all congratulation.
Thank you.
ಹೇಗೆ ಅನಿಸ್ತಾ ಇದೆ ಎನ್ ಡಿ ಎ ಕ್ಲಿಯರ್ ಮಾಡಿ?
ತುಂಬ ಖುಷಿ ಆಗ್ತಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಗುತ್ತೆ ಅಂತ.
ಹಾಂ ಹಾಂ
ವರ್ಕ್ ಮಾಡಿದೆ ಇದಕ್ಕೆ. ಸೊ
ಸೊ ಎನ್ ಡಿ ಎ ಯಾಕೆ ಸೆಲೆಕ್ಟ್ ಮಾಡಬೇಕು ಅಂತ ಅನಿಸ್ತು ನಿಮಗೆ?
ಆರ್ಮಿ ಸೇ ಸೇರಬೇಕು, ಡಿಫೆನ್ಸಲ್ಲಿ ವರ್ಕ್ ಮಾಡಬೇಕು ಅಂತ ಆಸೆ ಇದೆ. So N D A clear ಮಾಡಬೇಕು ಅಂತ ಬಂದಿದ್ದು.
ಎಲ್ಲರೂ ಹೇಳ್ದಾಗೆ ಇದು toughest exam N D A ಅನ್ನೋದು ತುಂಬ ಈಸಿ ಅಲ್ಲ. ಸೊ ನೀವು ಪ್ರತಿಯೊಂದು ಕೂಡ ಗೊತ್ತಿರಬೇಕು. ಸೊ ಈ ಟಫೆಸ್ಟ್ ಎಕ್ಸಾಮಲ್ಲಿ ಲಕ್ಷಾಂತರ ಲ್ಯಾಕ್ ಟುಗೆದರ್ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀತಾರೆ. ಸೊ ಅದರಲ್ಲಿ ನೀವು ಎಕ್ಸೆಲ್ ಪಿ ಯು ಕಾಲೇಜಿನ ಹನ್ನೆರಡು ಮಂದಿ ಸೆಲೆಕ್ಟ್ ಆಗಿದ್ದಾರೆ, ಒಬ್ಬರು ನೀವು ಹುಡುಗಿ. ಸೊ ಅದು ಎಷ್ಟು ಪ್ರೌಡ್ ಫೀಲ್ ಇದೆ ನಿಮಗೆ?
ಖುಷಿ ಇದೆ ತುಂಬ ಸೆಲೆಕ್ಟ್ ಆಗಿದ್ದೀನಿ ಅಂತ.
ಮನೆಯಲ್ಲಿ ಪೇರೆಂಟ್ಸ್ ಎಲ್ಲ ಏನಂದ್ರು, ಹೇಗಿದೆ ಸಪೋರ್ಟ್?
ಅವ್ರಿಗೂ ತುಂಬ ಖುಷಿ ಆಯಿತು. ಅವರು ಸಪೋರ್ಟ್ ಮಾಡಿದರು ಎಕ್ಸಾಮ್ ಬರೆಯುವಾಗ ಅಲ್ಲಿ ಸೆಂಟ್ರ್ ಹತ್ರ ಎಲ್ಲ ಬಂದು, ಅಂದರೆ ಚೆನ್ನಾಗಿ ಬರಿ ಅಂತೆಲ್ಲ ಹೇಳಿದರು.
ಹ್ಞೂ ಸೊ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಯಾರಾದರೂ ಡಿಫೆನ್ಸಲ್ಲಿ ಇದ್ದಾರಾ ಏನಾದರೂ ಆ ಥರ ಫೀಲ್ಡ್?
ಆ ಥರ ಏನಿಲ್ಲ, ಬಟ್ ಅವ್ರಿಗೆ ಇಷ್ಟ ಇದೆ ನಾನು ಒಳ್ಳೆ ಪೋಸ್ಟಲ್ಲಿ ಇರಬೇಕು ಅಂತ.
ಓಕೆ, ಸೊ ಇಲ್ಲೆಲ್ಲ ಫ್ಯಾಕಲ್ಟೀಸ್ ಎಲ್ಲ ಸಪೋರ್ಟ್ ಹೇಗಿದೆ ಕಾಲೇಜ್?
ತುಂಬ ಸಪೋರ್ಟ್ ಮಾಡಿದರು. ಎಕ್ಸಾಮ್ಕಿಂತ ಮುಂಚೆ ನಮಗೆ ಮಟೀರಿಯಲ್ ಎಲ್ಲ ಕೊಟ್ಟರು, ಮತ್ತು ಎಕ್ಸ್ಟ್ರಾ ಕ್ಲಾಸಸ್ ತೊಗೊಂಡ್ರು ಈವ್ನಿಂಗ್ ಟೈಮಲ್ಲಿ ಸ್ಟಡೀಸಲ್ಲಿ.
ಸೊ ಅದಾಗಿರಲಿಲ್ಲ ಅಂದರೆ ಮೇ ಬಿ ಕ್ಲಿಯರ್ ಆಗ್ತಿರ್ಲಿಲ್ಲ.
Thank you.
Thank you.
All the best.
Thank you.
ಇನ್ನೊಬ್ಬ ಸ್ಟೂಡೆಂಟ್ ಅಮೃತ್ ಅನ್ನುವಂಥ ತುಂಬ ಟಾಲೆಸ್ಟ್ ಗೈ. ಆ್ಯಕ್ಚುಲಿ ಫುಲ್ ಖುಷಿ ಇದೆ, ಸ್ಮೈಲಿಂಗ್ ಫೇಸ್ ಬೇರೆ. ಸೊ ಇದೀಗ ನೀವು N D A exam clear ಮಾಡಿದ್ದೀರಾ, ಎಷ್ಟು ಖುಷಿ ಇದೆ ಅಂತ, ಎಷ್ಟು ಕಷ್ಟ ಇತ್ತು ಎಕ್ಸಾಮ್ ಫಸ್ಟ್ ಆಫ್ ಆಲ್?
ಖುಷಿ ಮಾಡಿದ್ದಕ್ಕೆ, I mean achieve ಮಾಡಿದ್ದಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ ಕಷ್ಟ ಇದೆ, ಯಾಕೆಂದರೆ it's a competitive exam, so every competitive exam ಕಷ್ಟ ಇರುತ್ತೆ. But the effort we put in preparation and ಅದು ಎಫರ್ಟಿಗೆ ಇದಷ್ಟು ಹಾರ್ಡ್ ಅನಿಸಲಿಲ್ಲ. ಯಾಕೆ ನಮ್ಮ ಕಾಲೇಜ್ ಸೈಡಿಂದ ತುಂಬ ಸಪೋರ್ಟ್ ಮಾಡಿದರು. ಅಂದರೆ ನಮ್ಮ ಮ್ಯಾಥ್ಸ್ ಕೋಚಿಂಗಿಗೆ ನಮ್ಮ ಮ್ಯಾಥ್ಸ್ ಲೆಕ್ಚರರ್ ಆದ ಪ್ರವೀಣ್ ಪಾಟೀಲ್ ಸರ್ ಅವರು ತುಂಬ ಸಪೋರ್ಟ್ ಮಾಡಿದರು. ಮತ್ತು ಇಂಡಿಯಾ ಕೋಆರ್ಡಿನೇಟರ್ ಜಾಸ್ಟಮ್ ಸರ್, ಹಾಗೆ ನಮ್ಮ ಚೇರ್ಮನ್ ಸರ್ ಸುಮನ್ ಸರ್ ಎಲ್ಲ ತುಂಬ ಸಪೋರ್ಟ್ ಮಾಡಿ ನಮಗೆ ಬೇಕಾದ ಮೆಟೀರಿಯಲ್ಸ್ ಎಲ್ಲ ತಂದುಕೊಟ್ಟು ಒಳ್ಳೆ ಕೋಚಿಂಗ್ ಎಲ್ಲ ಪ್ರೊವೈಡ್ ಮಾಡಿ and weekly once mock test ಮಾಡಿ, ಸೊ that ನಮ್ಮ ಅಂದರೆ ನಮ್ಮ ಪ್ರಿಪ್ರೇಷನ್ ನಮಗೆ ತಿಳಿಯುವ ಹಾಗೆ ಹಾಗೆಲ್ಲ ವೀಕ್ಲಿ ಮಾಕ್ ಟೆಸ್ಟ್ ಎಲ್ಲ ಮಾಡಿ ನಮಗೆ ಪ್ರಿಪ್ರೇಷನಲ್ಲಿ ತುಂಬ ಹೆಲ್ಪ್ ಮಾಡಿದರು.
Okay
And we also prepared very good for the exam, and so ಅದರಿಂದ ಎಕ್ಸಾಮ್ ಸ್ವಲ್ಪ ಹಾರ್ಡ್ ಅನಿಸಲಿಲ್ಲ.
ಓಕೆ, ನೀವು ಆ್ಯಕ್ಚುಲಿ ಯಾವ ಊರಿನವರು?
ನಾನು ಬಂಟ್ವಾಳ.
ಸೊ ಈಗ ಈ ಫ್ಯಾಕಲ್ಟೀಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಓಕೆ, ಈಗ ಆ್ಯಕ್ಚುಲಿ ನೀವು ಈ ನಮ್ಮ ತಾಲೂಕಲ್ಲೇ ಹನ್ನೆರಡು ಜನ ಆ್ಯಕ್ಚುಲಿ ಸೆಲೆಕ್ಟ್ ಆಗಿರುವಂಥದ್ದು, ಆದರೆ ನೀವು ಒಬ್ಬರು. ಸೊ ನೀವು ಫ್ಯಾಮಿಲಿಯಲ್ಲಿ ಹೇಗೆ ಸಪೋರ್ಟ್ ಇತ್ತು, ಎಷ್ಟು ಖುಷಿ ವ್ಯಕ್ತಪಡಿಸಿದ್ರು ಅನ್ನುವಂಥದ್ದು?
ನನ್ನ ಫ್ಯಾಮಿಲಿಯಲ್ಲಿ ತುಂಬ ಖುಷಿ ಪಟ್ಟರು, ಯಾಕೆಂದರೆ ಫಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ ನಾನು ಕ್ಲಿಯರ್ ಮಾಡಿದಂತ, ಅದು ಸಹ ಫಸ್ಟ್ ಅಟೆಂಪ್ಟಲ್ಲಿ. ಆ್ಯಂಡ್ ಫಸ್ಟ್ ಪೇಜ್ ನಾನು ಬರ್ದಿರಲಿಲ್ಲ, ಆ್ಯಕ್ಚುಲಿ ಪ್ರಿಪ್ರೇಷನ್ ಮಾಡ್ತಿದ್ದೆ. ಸೊ ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಯಿತು.
ಓಕೆ,
ಸೊ ನಮ್ಮ ಮ್ಯಾಥ್ಸ್ ಸ್ವಲ್ಪ ಸ್ಟ್ರಾಂಗ್ ಇತ್ತು, ಸೊ ಮ್ಯಾಥ್ಸಿಂದ ಸ್ವಲ್ಪ ಒಳ್ಳೆಯದಿತ್ತು. ಸೊ ಮ್ಯಾಥ್ಸಿಂದ ಒಳ್ಳೆ ಕ್ಲಿಯರ್ ಆಯಿತು, ಮ್ಯಾಥ್ಸಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಸಿಕ್ಕಿತ್ತು. ಆ್ಯಂಡ್ ಈವನ್ ಜನರಲ್ ಸ್ಟಡೀಸ್ ಕೂಡ ಒಳ್ಳೆಯದಾಯಿತು ಪೇಪರ್.
ಎನ್ ಡಿ ಎ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಎನ್ ಡಿ ಎ ಅಂದರೆ ದೇಶಕ್ಕೊಂದು ಸೇವೆ ಮಾಡುವ ಒಂದು ಅಂತ ಅವಕಾಶ ಸಿಗಲಿ ಅಂತ ಸೊ ಆಯ್ಕೆ ಮಾಡಿದೆ.
ಸೊ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಯಾರಾದರೂ ಡಿಫೆನ್ಸಲ್ಲಿ ಇದ್ದಾರಾ, ಆರ್ಮಿಯಲ್ಲಿ ಇದ್ದಾರಾ?
ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಆಗಿಲ್ಲ, ಬಟ್ ನಾನು ಯಾ that's what.
ಸೊ ಅದ್ರಲ್ಲಿ ನೀವೀಗ ಬಿಗ್ನ ಬಿಗಿನರ್ ಆಗಬೇಕು ಅನ್ನೋಂಥದ್ದು. Okay, thank you and congratulation and all the best. Okay, ಈಗ ಇನ್ನೊಬ್ಬ ಹುಡುಗ, ಬೆಂಗಳೂರಿನ ಹುಡುಗ ಲಕ್ಷ ಅನ್ನುವಂಥವ್ನಿದ್ದಾನೆ. ಇವನು ಕೂಡ ಹಾಗೇನೆ ಈ ಹನ್ನೆರಡು ಒಬ್ಬನು. ಇವನು ಕೂಡ ಈಗ ಎನ್ ಡಿ ಎನ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡಿರುವಂಥವ್ರು. ಸೊ ಅವ್ರು ಸ್ವಲ್ಪ ಕನ್ನಡ ಸ್ವಲ್ಪ ಕಷ್ಟ, ಸೊ ಕಂಗ್ಲೀಷ್ ಮಾತಾಡ್ತಾರೆ. So first of all heartly congratulation and all the best. Okay, ಈಗ ನನ್ನ ಫಸ್ಟ್ ಕ್ವಶನ್, ಈಗ ನೀವು ಎನ್ ಡಿ ಎನ ಯಾಕೆ ಸಿಲೆಕ್ಟ್ ಮಾಡಿದ್ರಿ ಅಂತ, why N D A?
So actually what that I had a dream of becoming a pilot from before, and then later, like in the like when we came to tenth and all, I got a bit deviated and I thought engineering is better. But then the college identified my love for, uh, pi-, becoming a pilot and all. They identified it and they motivated me, and then I they told me to write the exam, and it, the outcome came.
Okay, so ನಾವು ಈ clear the phase two exam. So ಈಗ ಹೇಗೆ ಅನಿಸ್ತಿದೆ, ಎಷ್ಟು ಖುಷಿ ಇದೆ? How happy you are?
I like um to be honest, in my family there's no one from the N D A side, so I'll be the beginner, and so there's a lot of, uh, like, uh, happiness from their side also. And even, uh, like I've become like a role model to my like entire like my brothers, cousins and all. So Feels very great and pleasure to be like a pioneer for something like this.
It's happy to hear. Okay, thank you and all the best. Praneesh ಅನ್ನುವಂಥ ಲೋಕಲ್ ವಿದ್ಯಾರ್ಥಿ, ವೇಣೂರಿನವನು. ಸೊ ಇವನು ಕೂಡ ಎನ್ ಡಿ ಎನ ಕ್ಲಿಯರ್ ಮಾಡಿರುವಂಥದ್ದು. First of all congratulation.
Thank you ma'am.
ಎಷ್ಟು ಖುಷಿ ಇದೆ, ಎಷ್ಟು ಹೆಮ್ಮೆ ಇದೆ?
ತುಂಬ ಖುಷಿ ಉಂಟು ಮ್ಯಾಮ್.
ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀರಾ ಈ ಒಂದು ಕ್ಲಿಯರ್ ಮಾಡೋಕ್ಕೆ?
ನಾನು ಅಂದರೆ ಕಾಲೇಜಲ್ಲಿ ಪ್ರಿಪೇರ್ ಮಾಡ್ತಿದ್ದೆ, ಮತ್ತು ಮನೆಗೆ ಹೋಗಿ ಎಕ್ಸ್ಟ್ರಾ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡ್ತಿದ್ದೆ.
ಎನ್ ಡಿ ಎಲ್ಲಿ ಇಂಟ್ರೆಸ್ಟ್ ಹೇಗೆ? ಏನಾದರೂ ಬ್ಯಾಕ್ಗ್ರೌಂಡ್ ಇತ್ತ ಮನೇಲಿ, ಅದು ಆರ್ಮಿಗೆ ಹೋಗಿದ್ದು, ಅಥವಾ ನೀನೇ ಫಸ್ಟ್ ಬಿಗಿನರ್ ಆಗಬೇಕು ಅಂತ ಒಂದು ಡ್ರೀಮ್ ಇದೆಯಾ?
ಮನೇಲಿ ಯಾರೂ ಆರ್ಮಿಯಲ್ಲಿ ಇರಲಿಲ್ಲ, ನನಗೆ ಜಾಯ್ನ್ ಆಗಬೇಕು ಅಂತ ಒಂದು ಆಸೆ.
ಓಕೆ, ಸೊ ಹೇಗೆ ಕ್ಲಾಸಸ್ ಎಲ್ಲ ಹೇಗೆ, ಕೋಚಿಂಗ್ ಎಲ್ಲ ಹೇಗೆ ಮಾಡ್ತಾರೆ?
ಹಾಂ, ಕೋಚಿಂಗ್ ಚೆಂದ ಮಾಡ್ತಾರೆ. ನಾನು ಅಂದರೆ ಇದೆ ಕ್ಲಾಸಲ್ಲಿ ಪಿ ಸಿ ಎಮ್ ಬಿ ಅದೇ ಫೋಕಸ್ ಮಾಡ್ತಿದ್ದೆ, ಹಾಗೆ ಈಸಿ ಆಯಿತು.
ಓಕೆ, ಸೊ ಈಗ ಇದು ಫೇಸ್ ಟು ಕ್ಲಿಯರ್ ಮಾಡಿರುವಂಥದ್ದು.
ಹಾಂ,
ನೆಕ್ಸ್ಟ್ ಇರೋದು ಇಂಟರ್ವ್ಯೂ. ಸೊ ಅದಕ್ಕೆಲ್ಲ ಹೇಗೆ ಪ್ರಿಪರೇಷನ್ ಆಗ್ತಾ ಇದೆ?
ಪ್ರಿಪೇರ್ ಮಾಡ್ತಿದ್ದೀನಿ, ಟ್ರೈ ಮಾಡ್ತೀನಿ. ಹಾಂ
ಓಕೆ, ಸೊ ಇಂಟರ್ವ್ಯೂ ಪಾಸ್ ಆದರೆ ಒಟ್ಟು ಇರೋದೇ ಫೋರ್ ಹಂಡ್ರೆಡ್ ಪೋಸ್ಟು, ಆದರೆ ಒಂದರಲ್ಲಿ ಆಯ್ಕೆ ಆಗಬೇಕು. ಓಕೆ, ಆಯ್ಕೆ ಆಯ್ಕೆ ಆಗ್ತೀರಲ್ಲ, ಅಷ್ಟು ಹೋಪ್ಸ್ ಇದೆ?
ಹಾಂ ಟ್ರೈ ಮಾಡ್ತೀನಿ ಮ್ಯಾಮ್.
ಎಸ್, ನೀವು ಆಯ್ಕೆ ಆಗ್ತೀರಾ. ಸೊ ಆಲ್ the best ಅಂತ ಹೇಳ್ತಿದ್ದೀನಿ. Thank you.
Thank you.
Okay, Excel P U ಕಾಲೇಜಿನ ಪ್ರಾಂಶುಪಾಲರಾಗಿರುವಂಥ ನವೀನ್ ಮರಿಕೆ ಸರ್ ಇದ್ದಾರೆ. ಸರ್ ನಮಸ್ತೆ. ಇದೀಗ ಪ್ರತಿಯೊಬ್ಬರು ಕೂಡ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ, ನಮ್ಮ ತಾಲೂಕಲ್ಲೇ ಬಹಳ ಹೆಮ್ಮೆಯ ಕಾಲೇಜ್ ಇದು, ಶ್ರೇಷ್ಠ ಕಾಲೇಜು. ಇಲ್ಲಿಗ ಹನ್ನೆರಡು ವಿದ್ಯಾರ್ಥಿಗಳು ಎನ್ ಡಿ ಎನ ಕ್ಲಿಯರ್ ಮಾಡಿರುವಂಥದ್ದು. ಸೊ ಇದು ಈ ಕಾಲೇಜಿಗೆ ಎಷ್ಟು ಹೆಮ್ಮೆ ತಂದಿರುವಂಥದ್ದು ಅಂತ.
ನಮಸ್ತೆ. ಬಹಳ ಖುಷಿಯ ವಿಷಯ, ಎಕ್ಸೆಲ್ ಕಾಲೇಜಿಗೆ ಹನ್ನೆರಡು ಜನ ಮಕ್ಕಳು ಎನ್ ಡಿ ಎ ಕ್ಲಿಯರ್ ಆಗಿರುವಂಥದ್ದು. ಅದರಲ್ಲಿ ನಮ್ಮ ಸ್ಥಳೀಯ ವಿದ್ಯಾರ್ಥಿ ಆಗಿರುವಂತಹ ವೇಣೂರಿನ ಪ್ರಣೀಶ್ ಕೂಡ ನಮ್ಮ ಜೊತೆಗಿದ್ದಾನೆ. ನಾವು ಎನ್ ಡಿ ಎ ಕೋಚಿಂಗನ್ನು ಮೂರು ಬ್ಯಾಚ್ಗಳಲ್ಲಿ ಇಲ್ಲಿ ಮಾಡ್ತಾ ಇದ್ದೇವೆ. ಒಂದು ವಿಕ್ರಮ ಅಂತ ಹೇಳಿ, ಇನ್ನೊಂದು ವಿರಾಟ್ ಅಂತ ಹೇಳಿ, ಇನ್ನೊಂದು ವಿಕ್ರಾಂತ್ ಅಂತ ಹೇಳಿಕೊಂಡು ಸೈನ್ಸ್ ಮತ್ತು ಕಾಮರ್ಸ್ ಸ್ಟ್ರೀಮಿನ ಎಲ್ಲ ಕೋಚಿಂಗ್ ನಮ್ಮಲ್ಲಿದೆ. ಆದರೆ ನಮಗೆ ಪ್ರ ಮೊದಲ ಬಾರಿಗೆ ಸಿಗುವಂಥದ್ದು N D A exam. N D A ಎಕ್ಸಾಮಿನಲ್ಲಿ ಒಂದು, ಯಾಕಂದರೆ ರಾಷ್ಟ್ರ ಮಟ್ಟದಲ್ಲಿ ಕೇವಲ ನಾಲ್ನೂರು ವಿದ್ಯಾರ್ಥಿಗಳನ್ನಷ್ಟೇ ಆಯ್ಕೆ ಮಾಡುವಂತಹ ಈ ಎನ್ ಡಿ ಎ ಎಕ್ಸಾಮಿನಲ್ಲಿ ನಮ್ಮ ಕಾಲೇಜಿನಿಂದಲೇ ಒಂದು ಹನ್ನೆರಡು ಜನ ಆಯ್ಕೆ ಆಗಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ನಮ್ಮ ಕಾಲೇಜು ಮಾತ್ರ ಅಲ್ಲ, ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಎಲ್ಲ ಜನಗಳು ಹೆಮ್ಮೆ ಪಟ್ಟುಕೊಳ್ಳಬೇಕಾದಂತಹ, ಅಭಿಮಾನ ಪಟ್ಟುಕೊಳ್ಳಬೇಕಾದಂತಹ ಫಲಿತಾಂಶ ಇದು. ಇಂತಹ ಒಂದು ಫಲಿತಾಂಶವನ್ನು ತಂದಿರುವಂತಹ ನಮ್ಮ ವಿದ್ಯಾರ್ಥಿಗಳಿಗೆ, ಸಹಕರಿಸಿರುವಂತಹ ನಮ್ಮ ಹೆತ್ತವರಿಗೆ, ಮಾರ್ಗದರ್ಶನ ಮಾಡಿರುವಂತಹ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಸುಮಂತ್ ಕುಮಾರ್ ಜೈನ್ ಅವರಿಗೆ, ಎಲ್ಲ ನಮ್ಮ ಪ್ರಾಧ್ಯಾಪಕರಿಗೆ, ಸಂಯೋಜಕರಾಗಿರುವಂತಹ ಎನ್ ಡಿ ಎ ಸಂಯೋಜಕರಾಗಿರುವಂತಹ ಜಾಸ್ಟಮ್ ಎ ಟಿ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುವುದಕ್ಕೆ ಸಂತೋಷ ಪಡ್ತಾ ಇದ್ದೇನೆ.
ಇದೀಗ ಈ ಹನ್ನೆರಡು ವಿದ್ಯಾರ್ಥಿಗಳಿಗೆ ಮ್ಯಾಥ್ಸ್, ಎಸ್ಪೆಷಲಿ ಮ್ಯಾಥ್ಸ್ ಟೀಚ್ ಮಾಡಿರುವಂತಹ ಪ್ರವೀಣ್ ಪಾಟೀಲ್ ಸರ್ ಇದ್ದಾರೆ. ಅವರು ಎನ್ ಡಿ ಎ ಮುಖ್ಯವಾದ ಒಂದು ಭಾಗ ಅಂತ ಹೇಳ್ಬೋದು. ಸೊ ಈಗ ನಿಮ್ಮ ಗರಡಿಯಲ್ಲಿ ಒಟ್ಟು ಹನ್ನೆರಡು ಜನ ವಿದ್ಯಾರ್ಥಿಗಳು, ಅದು ಒಬ್ಳು ವಿದ್ಯಾರ್ಥಿ ಕೂಡ ಇರುವಂಥದ್ದು, ಎನ್ ಡಿ ಎ ಕ್ಲಿಯರ್ ಮಾಡಿರುವಂಥದ್ದು. ಸೊ ನೀವು ಮಾಡುವ ಕ್ಲಾಸ್ ಎಷ್ಟು ಸಾರ್ಥಕ ಆಗಿದೆ ಅಂತ ಆಗಿದೆ ಅಂತ?
Yeah ma'am, hello ma'am. First of all, N D A ಸ್ಟೂಡೆಂಟ್ಸ್ಗೆ congr congratulations. Students are very good. ಅವರು ಓದಿರೋದು ಜಾಸ್ತಿ ಮಾಡಿದ್ದಾರೆ ಆ್ಯಂಡ್ ಅವರಿಗೆ ಸ್ವಲ್ಪ ಗೈಡೆನ್ಸ್ ಬೇಕಾಗಿತ್ತು, ದ್ಯಾಟ್ ನಾನು ಕೊಟ್ಟಿದ್ದೀನಿ ಅದನ್ನಷ್ಟೇ. ಆ್ಯಂಡ್ ಈ ಕೇಸಲ್ಲಿ I should congratulate even our management, chairman sir and all that people who supported me, especially Prajwal sir, our principal sir, Naveen sir and even Jostam sir, coordinator.
And totally ಹೇಳ್ಬೇಕಂತಂದರೆ ಕೆಲವೊಂದು academy are struggling to get a ten students qualified in the examination, but ನಮ್ಮಲ್ಲಿ eleven plus one twelve students ಆಗಿದ್ದಾರೆ. That is happiest moment for us. And Excel is a package which gives all kinds of competitive examination coaching. So ಅದು ಇಲ್ಲ ಅಂತಂದರೆ ಎಲ್ಲದರಲ್ಲೂ ನೀವು ನಿಮ್ಮ ಮಕ್ಕಳನ್ನ ತಂದಿಲ್ಲಿ ಬಿಡಿ, ನಾವು ಏನಾದರೂ ಒಂದು ಕ್ರಿಯೇಟ್ ಮಾಡಿ ಕಳಿಸ್ತೇವೆ ಅವ್ರನ್ನ. ಸೊ ಅದನ್ನು ನಾವು ಡೈರೆಕ್ಟಾಗಿ ಹೇಳ್ಬೋದು ಅದರಲ್ಲಿ. ಸೊ ಅದ್ರ ಬಿಟ್ಟರೆ ಮತ್ತೆ it's all the students effort and teacher support also. And ಈ ಪಾಯಿಂಟಲ್ಲಿ ಟ್ವೆಲ್ವ್ ಮೆಂಬರ್ಸ್ ಆಗಿದ್ದಾರೆ. Even it is happy moment for us because the biggest academies are struggling. ಈಗ ಗುರುವಾಯನಕೆರೆ ಅಂತ ಚಿಕ್ಕ ಗ್ರಾಮದಲ್ಲಿ ಹನ್ನೆರಡು ಜನ ಅಂತಂದರೆ ಅದು ತುಂಬ very, all that credit goes to the Excel college. Next ಈಗ ಇಂಟರ್ವ್ಯೂ ಬರುತ್ತೆ ಅವರಿಗೆ. Next in upcoming within two ಮಂತ್ಸಲ್ಲಿ they are going to get the interviews, and we will help for that purpose also. And sir said that he will take care of that.
ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು ನೋಡ್ತಿರ್ಬೋದು. ಈಗ ಆ್ಯಕ್ಚುಲಿ ಇಬ್ಬರು ಇದರಲ್ಲಿ ಇಲ್ಲ. ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು ಎಕ್ಸೆಲ್ ಪಿ ಯು ಕಾಲೇಜ್ ಗುರುವಾಯನಕೆರೆಯ ಎನ್ ಡಿ ಎ ಡಿಪಾರ್ಟ್ಮೆಂಟ್ ಇರುವಂತಹ ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು ಈ ಎಕ್ಸಾಮ್ನ ಕ್ಲಿಯರ್ ಮಾಡಿರುವಂಥದ್ದು. ಸೊ ಆಗಲೇ ಸುಮಂತ್ ಸರ್ ಹೇಳಿದರು, ಆಮೇಲೆ ಜೋಶ್ನಾ ಸರ್ ಹೇಳಿದರು, ಒಟ್ಟು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಎನ್ ಡಿ ಎ ಎಕ್ಸಾಮ್ ಇದು ಭಾರತೀಯ ಸೇನೆಯಲ್ಲಿ ಒಟ್ಟು ಇರುವಂಥ ಪೋಸ್ಟ್ ನಾಲ್ನೂರು. ಇದಕ್ಕೆ ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆನ ಬರೀತಾರೆ. ಹನ್ನೆರಡು ವಿದ್ಯಾರ್ಥಿಗಳು ಕೂಡ ನಾಲ್ನೂರು ಪೋಸ್ಟಲ್ಲಿ ಹನ್ನೆರಡು ಪೋಸ್ಟನ್ನು ಈ ಮಕ್ಕಳು ಪಡೀಲಿ ಅಂತ ಕೂಡ ನಾನು ಕೂಡ ಆಶಯಿಸ್ತೇನೆ. ವನಿಷ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗುರುವಾಯನಕೆರೆ, ಬೆಳ್ತಂಗಡಿ.